ಓಂ ಸಾಯಿರಾಮ್. ಸ್ನೇಹಿತರೆ, Sai Mahime Vlogs ಇದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಿಮಗೆ ಹೊಸ ಹೊಸ ನೋಟಿಫಿಕೇಷನ್ಗಳು ಸಿಗುತ್ತದೆ. ಈಗ ಹದಿನಾಲ್ಕನೇ ಅಧ್ಯಾಯದ ಬಗ್ಗೆ ನೋಡೋಣ. ನಾಂದೇಡದ ರತನಜಿ ವಾಡಿಯ ಮತ್ತು ದಕ್ಷಿಣೆಯ ಮೀಮಾಂಸೆ, ಇದಿಷ್ಟು ಹದಿನಾಲ್ಕನೇ ಅಧ್ಯಾಯದಲ್ಲಿ ತಿಳಿದುಕೊಳ್ಳೋಣ. ಬಾಬಾರವರ ಲೀಲೆಗಳನ್ನು ನಾವು ಪ್ರತಿದಿನ ಕೇಳೋದ್ರಿಂದ, ಪ್ರತಿದಿನ ಅವರನ್ನು ಭಕ್ತಿಭಾವದಿಂದ ನೆನೆಯೋದ್ರಿಂದ ನಮ್ಮ ಮನಸ್ಸಿನ ಚಂಚಲತೆ ಎಲ್ಲ ದೂರ ಆಗುತ್ತೆ ಮತ್ತು ಅದು ಕೊನೆಗೆ ಪರಬ್ರಹ್ಮನಲ್ಲಿ ಲೀನವಾಗುತ್ತದೆ. ಬಾಬಾರವರ ಜೀವನವು ಬಹು ಮಧುರವಾಗಿತ್ತು ನೋಡಿ. ಮತ್ತು ಎಷ್ಟು ಬಾಬಾರವರ ಜೀವನ ಹರ್ಷದ ಪ್ರತಿರೂಪವಾಗಿತ್ತಂತೆ. ಬಾಬಾರವರಿಗೆ ಏನು ಏನು ಇಚ್ಛೆ ಇತ್ತು ಅಂದರೆ ಜನಕೋಟಿ ಸುಖವಾಗಿ ಬಾಳಬೇಕು ಎಂಬುದೇ ಅವರ ಧ್ಯೇಯ ಆಗಿತ್ತಂತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ ಜಾಗೃತರಾಗಿರಬೇಕು ಅಂತ ಬಾಬಾ ಹೇಳ್ತಾಯಿದ್ರು. ಮತ್ತು ಪೂರ್ವಜನ್ಮದ ಸುಕೃತ ಫಲದಿಂದ ಈ ಜನ್ಮ ಲಭಿಸಿದೆ. ಈ ಆದ್ದರಿಂದ ಈ ಜನ್ಮದಲ್ಲಿ ಮಾನವನು ಭಕ್ತಿ ಮಾರ್ಗವನ್ನು ಅವಲಂಬಿಸಿ ಮುಕ್ತಿಯನ್ನು ಹೊಂದಲು ಪ್ರಯತ್ನ ಮಾಡಬೇಕು ಅಂತ ಬಾಬಾ ಹೇಳ್ತಾಯಿದ್ರು. ಆದ್ದರಿಂದ ನಾವು ಉದಾಸೀನರಾಗದೆ ನಮ್ಮ ಜೀವನದ ಅಂತಿಮ ಅನಂತ ಗುರಿ ಗುರಿಗಳನ್ನು ಸಾಧಿಸಲು ನಾವು ಶ ಸತತ ಶ್ರಮಿಸಬೇಕು ಅಂತ ಬಾಬಾ ಯಾವಾಗಲೂ ಹೇಳ್ತಾಯಿದ್ರು. ಮತ್ತು ನಾಂದೇಡದ ರತನಜಿ ಅಂತ ಒಬ್ಬ ಧನಿಕ ಇರ್ತಾನೆ. ಅವನಿಗೆ ಐಶ್ವರ್ಯಕ್ಕೇನೂ ಕೊರತೆ ಇರಲಿಲ್ಲ. ಆದರೆ ಅವನಿಗೆ ಸಂತಾನ ಪ್ರಾಪ್ತಿ ಇಲ್ಲದೆ ಇರೋದ್ರಿಂದ ಅವನು ಯಾವಾಗಲೂ ದುಃಖಭರಿತನಾಗಿರ್ತಾನೆ. ಆದರೆ ಮೇಲ್ ನೋಡೋಕ್ಕೆ ಖುಷಿ ಸಂತೋಷ ಭರಿತನಾಗಿರ್ತಾನೆ. ಒಳಗಡೆ ಅವನಿಗೆ ಮಕ್ಕಳಿಲ್ಲ, ಸಂತಾನ ಭಾಗ್ಯ ಇಲ್ಲದೆ ಅನ್ನೋದೇ ಒಂದು ಯೋಚನೆ ಆಗಿರ್ತಾನೆ. ಅವನು ಬಹಳ ಉದಾರಿಯಾಗಿರ್ತಾನೆ ಮತ್ತು ಧರ್ಮಿಷ್ಠ ಆಗಿರ್ತಾನೆ. ಆದರೂ ಕೂಡ ಅವನಿಗೆ ಮನಸ್ಸಿನಲ್ಲಿ ಯಾವಾಗಲೂ ಒಂದು ಯೋಚನೆ ಯೋ ಇದು ಹಗಲಿರುಳು ಅದೇ ಯೋಚನೆ ಇರುತ್ತೆ ಅವನಿಗೆ. ಮತ್ತು ಸರಿಯಾಗಿ ಊಟ ತಿಂಡಿ ಮಾಡ್ತಾ ಇರಲಿಲ್ಲ. ಆವಾಗ ಅವನಿಗೆ ಒಂದು ಸಲ ಏನು ಮಾಡ್ತಾನೆ, ದಾಸುಗಣವರವ್ರ ಮೇಲೆ ಒಂದು ಗೌರವ ಇಟ್ಟಿಟ್ಕೊಂಡಿರ್ತಾನೆ. ಅವರು ದಾಸುಗಣವ್ರವ್ರ ಹತ್ರ ಬಂದು ತನ್ನ ವೇದನೆಗಳನ್ನೆಲ್ಲ ಹೇಳ್ತಾನೆ. ಆಗ ದಾಸುಗಣವರು ಶಿರಡಿಗೆ ಹೋಗಿ ಬಾಬಾರವರಲ್ಲಿ ಬೇಡಿಕೊಂಡ್ರೆ ನಿನ್ನ ಬಯಕೆ ಎಲ್ಲ ಕೈಗೂಡುತ್ತೆ ಅಂತ ಹೇಳ್ತಾರೆ. ಆಗ ರತನಜಿ ಏನು ಮಾಡ್ತಾನೆ, ಶಿರಡಿಗೆ ಹೋಗೋ ಮನಸ್ಸು ಮಾಡಿ ಶಿರಡಿಗೆ ಬಂದು ಬಾಬನವ್ರ ಹತ್ರ ನಾ ಬಾಬನ ಹತ್ರ ಬರ್ತಾನೆ. ಮಸೀದಿಗೆ ಬಂದು ಬಾಬನ ಪಾದಗಳಿಗೆ ನಮಸ್ಕಾರ ಮಾಡಿ ಫಲಪುಷ್ಪಗಳನ್ನೆಲ್ಲ ಅರ್ಸ್ ಅರ್ಪಿಸಿ ಆನಂದ ಭಕ್ತಿಯಿಂದ ಬಾಬಾರವರ ಸಮೀಪದಲ್ಲೇ ಕುಳಿತುಕೊಂಡು ಪ್ರ ಏನು ಬಾಬನ್ನ ಪ್ರಾರ್ಥನೆ ಮಾಡ್ತಾನೆ. ಸ್ವಾಮಿ, ಎಷ್ಟೊಂದು ಜನ ಬಂದು ತಮ್ಮಲ್ಲಿ ಕಷ್ಟ ಅಂತ ಕೇಳಿದವ್ರಿಗೆಲ್ಲ ತಮ್ಮ ಕಷ್ಟ ನಿವಾರಣೆ ಮಾಡ್ಕೋತೀರ, ಆದರೆ ನನ್ನ ಕಷ್ಟನೂ ಒಂದು ಪರಿಹಾರ ಮಾಡಿ ಬಾಬಾ, ನಿಮ್ಮ ಪಾದನೇ ನಾನು ಆಶ್ರಯಿಸ್ತಿರ್ತೀನಿ ಆಶ್ರಯಿಸ್ತಿ ಆಶ್ರಯಿಸಿದ್ದೀನಿ, ನನ್ನನ್ನು ನಿರಾಶೆಗೊಳಿಸ್ಬೇಡಿ ಅಂತ ಬಾಬನ ಭಕ್ತಿಭಾವದಿಂದ ಕೇಳ್ಕೊತಾನೆ. ಆಗ ಬಾಬಾ ಹೇಳುತ್ತೆ, ಸರಿ ನನಗೆ ಐದು ರೂಪಾಯಿ ದಕ್ಷಿಣೆ ಕೊಡು ಅಂತ ಕೇಳ್ತಾರೆ. ಆಗ ರತನಜಿ ಐದು ಐದು ರೂಪಾಯಿ ದಕ್ಷಿಣೆ ಕೊಡೋಕೆ ಬರ್ತಾನೆ.
ಬಾಬಾ ಹೇಳುತ್ತೆ, ನಿನ್ನಿಂದ ಆಗಲೇ ಮೂರು ರೂಪಾಯಿ ಹದಿನಾಲ್ಕು ಆಣೆ ಬಂದಿದೆ, ಉಳ್ದದ್ದನ್ನು ಮಾತ್ರ ಕೊಡು ಅಂತ ಕೇಳ್ತಾನೆ. ಆಗ ರತನಾಜಿಗೆ ಒಂದು ಸಮಸ್ಯೆ ಆಗುತ್ತೆ, ಇದು ಹೆಂಗೆ ನಾನು ಮೊದಲು ಹೇಗೆ ಕೊಟ್ಟಿದ್ದೀನಿ, ಇರಲಿ ಆಮೇಲೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಬಾಬುನ ಮತ್ತೆ ತನ್ನ ವೇದನೆ ಆ ದಕ್ಷಿಣೆ ಕೊಟ್ಬಿಟ್ಟು, ಉಳ್ದಿದ್ದ ದಕ್ಷಿಣೆ ಕೊಟ್ಬಿಟ್ಟು ಮತ್ತೆ ತನ್ನ ವೇದನೆನ ತೋಡ್ಕೊಂಡು ಹೇಳ್ತಾನೆ, ಬಾಬಾ ನನಗೊಬ್ಬ ಪುತ್ರನನ್ನು ಆಶೀರ್ವದಿಸಿ ಅಂತ ಅಂಗ್ಲಾಚಿ ಬೇಡ್ಕೋತಾನೆ. ಆಗ ಬಾಬಾರವರ ಮನಸ್ಸು ಕರ್ಗೋಗ್ಬಿಡುತ್ತೆ. ಸರಿ, ನೀನು ನಿನ್ನ ಯೋಚನೆ ಮಾಡಬೇಡ ಅಂದ್ಬಿಟ್ಟು ಬಾಬಾ ಅವ್ನಿಗೆ ಆಶೀರ್ವಾದ ಮಾಡಿ ಊದಿ ಕೊಟ್ಟು, ದೇವರು ನಿನ್ನ ಬಯಕೆನ ಈಡೇರಿಸುತ್ತಾನೆ, ನೀನು ಹೋಗು ಅಂತ ಬಾಬಾ ಹೇಳುತ್ತೆ. ಆಗ ಅವನು ಸರಿ ಬಾಬನ ಆಶೀರ್ವಾದ ಪಡ್ಕೊಂಡು ವಾಪಸ್ಸು ಬರ್ತಾನೆ, ನಾಂದೇಡಕ್ಕೆ ಬರ್ತಾನೆ. ಬಂದು ದಾಸುಗಳವ್ರ ಹತ್ರ ಕೇಳ್ತಾನೆ, ನಾನು ಹಿಂದೆ ಶಿರಡಿಗೆ ಹೋಗೇ ಇರಲಿಲ್ಲ, ಅವರು ನನ್ನಿಂದ ಆಗಲೇ ಮೂರು ರೂಪಾಯಿ ಹದಿನಾಲ್ಕು ಆಣೆ ಬಂದಿದೆ ಅಂತಾರಲ್ಲ, ಅದು ಹೆಂಗೆ ಅಂತ ದಾಸುಗಳವ್ರು ಅವ್ರನ್ನ ಕೇಳ್ತಾನೆ. ಆಗ ದಾಸುಗಳವ್ರಿಗೂ ಕೂಡ ಒಂದು ಸಮಸ್ಯೆ ಆಗಿ ಮತ್ತೆ ಅವರು ಒಂದು ಯೋಚನೆ ಮಾಡ್ತಾರೆ, ಜ್ಞಾಪಿಸ್ಕೋತಾರೆ. ಏನಪ್ಪ ಅಂದರೆ, ಅವನು ಶಿರಡಿಗೆ ಹೋಗೋಕ್ಕೂ ಮುಂಚೆ ಒಬ್ಬ ಮಹಮ್ಮದೀಯ ಸಂತರಾದ ಮೌಲ್ವಿ ನಾಯೇ ಮೌಲ್ವಿ ಸಾಹೇಬರವರನ್ನು ಸತ್ಕರಿಸಿದ ನೆನಪು ಬರುತ್ತೆ. ಆಗ ಅವರು ಅವರು ಸತ್ಕಾರ ಮಾಡುವಾಗ ಮೂರು ರೂಪಾಯಿ ಹದಿನಾಲ್ಕು ಆಣೆ ಖರ್ಚು ಮಾಡಿರ್ತಾರೆ. ಈ ಲೆಕ್ಕ ಬಾಬುಗೆ ಈ ಬಾಬುಗೆ ಗೊತ್ತಾಗಿ ಅವ್ರು ಅನ್ಕೋತಾನೆ, ಇದು ಬಾಬಾ ಶಿರಡಿಲಿದ್ದರೂ ಕೂಡ ಇದು ಹೆಂಗೆ ಅವ್ರಿಗೆ ಗೊತ್ತಾಗಿದೆ, ನಿಜವಾಗ್ಲೂ ಬಾಬುಗೆ ಪ್ರಪಂಚದ ಆವು ಆಗು ಹೋಗುಗಳೆಲ್ಲ ಗೊತ್ತಾಗಿದೆ ಅಲ್ವಾ ಅಂತ ಅವನು ಮನ್ ಮನಸ್ಸಿಗೆ ಬರುತ್ತೆ. ಮತ್ತು ಇದರಿಂದ ಅವನಿಗೆ ಬಾಬಾರವರಲ್ಲಿ ಭಕ್ತಿ ಮಿಗಿಲಾಗುತ್ತೆ. ಇದಾದ ಸ್ವಲ್ಪ ದಿನ ನಂತರ ಅವನಿಗೆ ಬಾಬಾರವರ ಆಶೀರ್ವಾದದಿಂದ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತೆ. ಮತ್ತು ಅವನಿಗೆ ಹನ್ನೆರಡು ಮಕ್ಕಳಾಗುತ್ತೆ. ಅವುಗಳಲ್ಲಿ ನಾಲ್ಕು ಮಾತ್ರ ಉಳ್ಕೊಳ್ಳುತ್ತೆ. ಮುಂದೆ ದಕ್ಷಿಣೆ ಮೀಮಾಂಸೆ ಬಗ್ಗೆ ನೋಡೋಣ. ದಕ್ಷಿಣೆಯ ಮೀಮಾಂಸೆ. ಬಾಬಾರವರು ತಮ್ಮನ್ನು ಕಾಣಲು ಬಂದವರೆಲ್ಲರಿಂದಲೂ ಸಾಮಾನ್ಯವಾಗಿ ದಕ್ಷಿಣೆ ಕೇಳ್ತಾಯಿದ್ರು. ಕೆಲವರಂತಾರೆ, ಬಾಬಾ ಶುದ್ಧ ಫಕೀರರು ಮತ್ತು ವಿರಕ್ತ ಆಗಿದ್ದರೆ ದಕ್ಷಿಣೆ ಯಾಕೆ ಕೇಳ್ತಾಯಿದ್ರು ಅಂತ ಕೆಲವರು ಪ್ರಶ್ನಿಸ್ಬೋದಲ್ವಾ? ಅದಕ್ಕೆ ಉತ್ತರವನ್ನು ಈಗ ನೋಡೋಣ ಬನ್ನಿ. ಬಾಬಾ ಮೊದಮೊದಲು ಯಾರಿಂದಲೂ ಏನೂ ತೆಗೆದುಕೊಳ್ತಿರ್ಲಿಲ್ಲ. ಉರಿದು ತುಂಡು ತುಂಡಾಗಿದ್ದ ಬೆಂಕಿ ಕಡ್ಡಿಗಳನ್ನು ಆಯ್ಕೊಂಡು ತಮ್ಮ ಜೋಬಲ್ಲಿ ತುಂಬಿಕೊಳ್ತಾಯಿದ್ರು. ಅವರು ಮುಂದೆ ಯಾರು ಹಣ ಇಟ್ಟರೆ ಎಣ್ಣೆ ಮತ್ತು ಹೊಗೆ ಸೊಪ್ಪನ್ನ ಕೊಂಡ್ಕೊಳ್ತಾಯಿದ್ರು. ಸಂತರ ದರ್ಶನಕ್ಕೆ ಬರಿಗೈಲು ಹೋಗಬಾರ್ದು ಅಂತ ರೂಢಿ ಇರೋದ್ರಿಂದ ಕೆಲವರು ಅವ್ರ ಮುಂದೆ ತಾಮ್ರದ ನಾಣ್ಯಗಳನ್ನು ಇಟ್ಟು ಬರ್ತಾಯಿದ್ರು. ಈ ಮೂರು ನಾಲ್ಕು ಕಾಸು ಜಾಸ್ತಿ ಇಟ್ಟರೆ ವಾಪಸ್ಸು ಬಾಬಾ ಅವ್ರಿಗೆ ಹಿಂತಿರುಗಿಸ್ಕೊಟ್ಬಿಡ್ತಾಯಿದ್ರು. ಇದರಿಂದ ಬಾಬಾರವರ ಕೀರ್ತಿ ಮೂಲೆ ಮೂಲೆಗಳಲ್ಲೂ ಹರಡಿ ಹರಡಿತು. ಬಾಬಾರವರಿಂದ ದಕ್ಷಿಣೆ ಬಾಬಾರವರಿಗೆ ಎಷ್ಟೊಂದು ಜನ ದಕ್ಷಿಣೆ ಕೊಟ್ಟಿದ್ದನ್ನು ಅವರು ಮೊದಲೇ ಜಾಸ್ತಿ ದಕ್ಷಿಣೆ ಕೊಟ್ಟರೆ ವಾಪಸ್ ಕೊಡ್ತಾಯಿದ್ರು. ದೇವರನ್ನೇ ಆಗಲಿ, ಸಂತರನ್ನೇ ಆಗಲಿ, ಯೋಗಿಗಳನ್ನೇ ಆಗಲಿ ಮತ್ತು ಗುರುಗಳನ್ನೇ ಆಗಲಿ ಕಾಣಲು ಹೋದರೆ ನಾವು ಬರಿಗೈಲಿ ಹೋಗಬಾರ್ದು ಅಂತ ನಮಗೆ ಮೊದಲೇ ಗೊತ್ತಿದೆ ಅಲ್ವಾ, ವೇದಗಳಲ್ಲಿ ಹೇಳಿದೆ. ಮತ್ತು ಪ್ರ ಉಪಶಿ ಉಪನಿಷತ್ತಿನಲ್ಲಿ ಪ್ರಜಾಪತಿಯು ದೇವತೆಗಳನ್ನು, ಅಸುರರನ್ನು, ಮಾನವರನ್ನು ದಾ ಎಂಬ ಒಂದೇ ಅಕ್ಷರದಿಂದ ಸಂಬೋಧಿಸಬೇಕೆಂದು ಉಪಶಿ ಉಪನಿಷತ್ತಿನಲ್ಲಿ ಹೇಳಲಾಗಿದೆ. ಇದರಿಂದ ದೇವತೆಗಳು ಧರ್ಮವನ್ನು ಮಾಡಬೇಕು ಅಂತ, ಅಭ್ಯಾಸ ಮಾಡಬೇಕು ಅಂತ ತಿಳ್ಕೊಬೋದು. ಮತ್ತು ದಾನವರು ಮಾನವರು ದಾನ ಧರ್ಮವನ್ನು ಮಾಡಬೇಕು ಮತ್ತು ಅಸುರರು ದಯೆಯನ್ನು ಅಭ್ಯಾಸ ಮಾಡಬೇಕು ಅಂತ ಇದರಿಂದ ತಿಳ್ಕೊಬೋದು. ಮತ್ತು ತ್ರೇತೆಯ ಉಪಶ್ ಉಪನಿಷತ್ತಿನಲ್ಲೂ ಕೂಡ ದಾನ ಗುರು ತನ್ನ ಶಿಷ್ಯನಿಗೆ ದಾನ ಧರ್ಮವನ್ನು ಅಭ್ಯಾಸ ಮಾಡಬೇಕು ಅಂತ ಹೇಳಿ ಹೇಳಿದ ಹೇಳಿದ್ದಾರೆ. ಇದರಿಂದ ಔದಾರ್ಯ ಮತ್ತು ದಯೆಯಿಂದ ದಾನ ಮಾಡಬೇಕು ಅಂತ ಬಾಬಾ ಇದ್ರ ಬಾಬಾ ಹೇಳಿದ್ದಾರೆ. ಇದು ಇದಕ್ಕೋಸ್ಕರ ಬಾಬಾ ಎಲ್ಲರಿಂದ ದಕ್ಷಿಣೆ ಕೇಳ್ತಿದ್ರು ಅಂತ ನಾವು ತಿಳ್ಕೊಬೋದು. ಮತ್ತು ಬಾಬಾ ಏನು ಹೇಳಿದ್ದಾರೆ ಅಂದರೆ, ನಾವು ನಾನು ಅವನಿಂದ ತೆಗೆದುಕೊಂಡ ನೂರರಷ್ಟು ಅವನಿಗೆ ಪುನಃ ವಾಪಸ್ ಕೊಡಬೇಕು ನಾನು ಅಂತ ಬಾಬನ್ ಬಾಬಾ ಒಂದು ಈ ವಿಶೇಷವನ್ನು ಬಾಬಾ ಹೇಳಿದ್ದಾರೆ. ಮತ್ತು ದಕ್ಷಿಣೆಯ ಕೆಲವು ಇನ್ನೂ ಕೆಲವು ಅರ್ಥಗಳನ್ನು ಇದರಲ್ಲಿ ನೋಡೋಣ. ಬಾಬಾ ಅತಿಯಾಗಿ ಹೆಚ್ಚೆ ದ ಹೆಚ್ಚೆ ದಕ್ಷಿಣೆ ಕೇಳ್ತಾ ಇರಲಿಲ್ಲ, ಜಾಸ್ತಿ ಕೇಳ್ತಾ ಇರಲಿಲ್ಲ. ಇದನ್ನು ಕೆಲವು ಉದಾಹರಣೆ ಇದರಲ್ಲಿ ನೋಡೋಣ. ಪ್ರೊಫೆಸರ್ ನಾರ್ಕೆ ಅವರಿಂದ ಬಾಬಾ ಹದಿನೈದು ರೂಪಾಯಿ ದಕ್ಷಿಣೆ ಕೇಳ್ತಾರೆ. ಆಗ ನಾರ್ಕೆ ಅವರು ನನ್ನ ಹತ್ರ ಅಷ್ಟು ಹಣ ಇಲ್ಲ ಅಂದಾಗ ಬಾಬಾ ಅವ್ರಿಗೆ ಗೊತ್ತಿತ್ತು ಮೊದಲೇ ಅವ್ರ ಹತ್ರ ಇರಲಿಲ್ಲ ಅಂತ. ಆದರೂ ಏನಕ್ಕೆ ಕೇಳಿದ್ರು ಅಂದರೆ, ನೀನು ಈಗ ಓದುತ್ತಿದ್ದೀಯಲ್ಲ ಯೋಗ ವಾಸಿಷ್ಠವನ್ನು, ಅದರಿಂದ ಕೊಡು ಅಂತ ಬಾಬಾ ಹೇಳ್ತಾರೆ. ಅಂದರೆ ಈ ಸಂದರ್ಭದಲ್ಲಿ ದಕ್ಷಿಣೆ ಅಂದರೆ ಪುಸ್ತಕದ ಪಠಣೆಯಿಂದ ಪಾಠ ಕಲಿತು ಬಾಬಾರವರು ವಾಸವಾಗಿರುವ ಆತ್ಮದಲ್ಲಿ ಆ ನೀತಿಯನ್ನು ಇಡುವುದು ಎಂಬುದೇ ಇದರ ಅರ್ಥ ಆಗಿತ್ತು. ಮತ್ತು ಎರಡನೇದು, ಬಾಬಾರವರು ಶ್ರೀಮತಿ ತರ್ಕಾಡವರಿಂದ ಆರು ರೂಪಾಯಿ ದಕ್ಷಿಣೆಯನ್ನು ಕೇಳ್ತಾರೆ. ಅವ್ರ ಹತ್ರ ಕೂಡ ಹಣ ಇರಲಿಲ್ಲ. ಆಗ ಅವರು ಅವ್ರ ಅವ್ರ ಪತಿ ಹೇಳ್ತಾರೆ, ಬಾಬಾ ಅವರು ನಿನ್ನಿಂದ ಕೇಳಿದ್ದು ನಿನ್ನ ಅಂತರಂಗದ ಆರು ಶತ್ರುಗಳು, ಮೋಹ, ಮಮತೆ, ಆಸೆ ಮುಂತಾದವುಗಳನ್ನು ಅಂತ ಅವ್ರ ಪತಿ ಹೇಳ್ತಾರೆ. ಆಗ ಬಾಬಾ ಹೌದು ಅದು ನಿಜ ಅಂತ ಒಪ್ಕೋತಾರೆ. ಬಾಬಾರವರು ಶೇಖರಿಸ್ತಿದ್ದ ಹಣೆಯನ್ನು ಹಣವನ್ನು ಅವತ್ತೇ ಎಲ್ರಿಗೂ ಹಂಚ್ಬಿಡ್ತಾಯಿದ್ರು. ಆವಾಗ ಶುದ್ಧ ರಾತ್ರಿ ಆಗ್ತಿದ್ದಂಗೆ ಶುದ್ಧ ಫಕೀರರಾಗ್ತಿರ್ತಿದ್ರು. ಅವ್ರ ಹತ್ರ ಸ್ವಲ್ಪನೂ ಹಣ ಇರ್ತಿರ್ಲಿಲ್ಲ. ಸಾವಿರಾರು ರೂಪಾಯಿ ದಕ್ಷಿಣೆ ತೆಗೆದುಕೊಂಡ ಹಣನ ಅವ್ರ ಹತ್ರ ಇದೆ ಸ್ವಲ್ಪ ಮಾತ್ರ ಇತ್ತು. ಸಮಾಧಿಯಾದಾಗ ಸ್ವಲ್ಪ ಹಣ ಮಾತ್ರ ಇತ್ತು. ನಿಜವಾಗಿ ಹೇಳುವುದಾದರೆ ಹೇಳಬೇಕು ಅಂದರೆ ದಕ್ಷಿಣೆಯಿಂದ ತಮ್ಮ ಭಕ್ತಿಗೆ ಸನ್ಯಾಸ ಮತ್ತು ಪರಿಶುದ್ಧತೆಯ ಪಾಠ ಕಲಿಸುವುದೇ ಅವರ ಮುಖ್ಯ ಧ್ಯೇಯವಾಗಿತ್ತು. ಠಾಣಾದ ಶ್ರೀ ಬಿ ವಿ ದೇವರವರು ಬಾಬಾರವರು ದಕ್ಷಿಣೆ ಕೇಳದೇ ಇದ್ದರೂ ಕೂಡ ಅವರೇ ದಕ್ಷಿಣೆ ಕೊಟ್ಬಿಡ್ತಿದ್ರು. ಕೆಲವು ಸಲ ಬಾಬಾ ಅದನ್ನು ಸ್ವೀಕರಿಸ್ತಿದ್ರು, ಇನ್ನು ಇನ್ನು ಕೆಲವು ಸಲ ನಿರಾಕರಿಸ್ತಿದ್ರು. ಮತ್ತು ಕೆಲವರು ಬಾಬಾರವರೇ ದಕ್ಷಿಣೆ ಕೇಳಿ ಆಮೇಲೆ ಕೊಡೋಣ ಅಂತ ಯೋಚಿಸ್ತಿದ್ದವ್ರ ಹತ್ರ ಬಾಬಾ ದಕ್ಷಿಣೆ ತಗೋತಾನೇ ಇರಲಿಲ್ವಂತೆ. ಮತ್ತು ಬಾಬಾರವರು ಅವರ ಶಕ್ತಿಗನುಸಾರವಾಗಿ ದಕ್ಷಿಣೆ ತೆಗೆದುಕೊಳ್ತಿದ್ರು. ಐಶ್ವರ್ಯವಂತರಿಗೆ ಮತ್ತು ಕಡು ಬಡವರಿಗೆ ಅವರು ದಕ್ಷಿಣೆಯನ್ನು ಕೇಳ್ತಾನೇ ಇರಲಿಲ್ಲ. ದಕ್ಷಿಣೆ ಕೇಳಿದಾಗ ಕೊಡದೇ ಇದ್ದರೂ ಕೂಡ ಕೋಪಿಸ್ಕೊಳ್ತಾ ಇರಲಿಲ್ವಂತೆ. ಮತ್ತು ಇನ್ನೊಬ್ಬರು ಇನ್ನೊಬ್ಬರು ಭಕ್ತರ ಸಂಗಡ ದಕ್ಷಿಣೆ ಕೊಟ್ಟು ಕಳಿಸಿದಾಗ ಬಾಬಾ ಅವರು ಅದನ್ನೇನಾದ್ರು ಕೊಡಲು ಮರೆತುಬಿಟ್ರೆ ಬಾಬಾರವರೇ ಜ್ಞಾಪಿಸಿ ಅದನ್ನು ಪಡೀತಾ ಇದ್ರಂತೆ. ಅನೇಕ ಸಲ ಹಣನ ಮರಳಿ ವಾಪಸ್ ಕೊಟ್ಟು ದೇವರ ಪೂಜಾಗೃಹದಲ್ಲಿ ಇಟ್ಟು ಪೂಜಿಸುವಂತೆ ಹೇಳ್ತಾ ಇದ್ರಂತೆ. ಇದರಿಂದ ಕೆಲವು ಭಕ್ ಇದರಿಂದ ಭಕ್ತರಿಗೆ ಒಳ್ಳೆಯದಾಗ್ತಿತ್ತು. ಅನೇಕ ಸಲ ಭಕ್ತರು ತಾವು ಕೊಡುತ್ತೇವೆ ಅಂತ ಹೇಳಿಕೊಂಡಿದ್ದಕ್ಕಿಂತ ಹೆಚ್ಚಾದ ದಕ್ಷಿಣೆ ಅರ್ಪಿಸಿದಾಗ ಆ ಹೆಚ್ಚಾದ ಹಣವನ್ನು ಬಾಬಾ ವಾಪಸ್ ಕೊಡ್ತಿದ್ರಂತೆ. ಕೆಲವು ಸಲ ಭಕ್ತರ ಮನಸ್ಸಿನಲ್ಲಿ ಇದಕ್ಕಿಂತ ಹೆಚ್ಚಾಗಿ ಹಣನ ಕೇಳ್ತಾ ಇದ್ರಂತೆ. ಹಣವಿಲ್ಲದ ಪಕ್ಷದಲ್ಲಿ ಸಾಲ ಮಾಡಿ ಆದರೂ ಕೊಡಿ ಅಂತ ಬಾಬಾ ಕೇಳ್ತಾ ಇದ್ರಂತೆ. ಕೆಲವರಿಂದ ದಿನದಲ್ಲಿ ಮೂರ್ನಾಲ್ಕು ಬಾರಿ ದಕ್ಷಿಣೆ ಕೇಳಿ ತಗೊಳ್ತಾ ಇದ್ರಂತೆ. ಬಾಬಾ ಈ ರೀತಿ ದಕ್ಷಿಣೆ ರೂಪವಾಗಿ ಸಂಪಾದಿಸಿದ ಹಣದಲ್ಲಿ ಕೇವಲ ಸ್ವಲ್ಪ ಭಾಗ ಮಾತ್ರ ತಮ್ಮ ಖರ್ಚಿಗೆ ಇಟ್ಕೊಂಡಿದ್ರು ನೋಡಿ. ಅದರಿಂದ ಅವರು ತಂಬಾಕು ಮತ್ತು ದುನಿಗೆ ಮಾತ್ರ ಖರ್ಚು ಮಾಡ್ಕೊಂಡಿದ್ದು, ಉಳಿದ ಹಣವನ್ನು ವಾಪಸ್ಸು ದಾನ ಮಾಡ್ತಾಯಿದ್ರು, ಭಕ್ತರಿಗೆಲ್ಲ ಹಂಚ್ಬಿಡ್ತಾಯಿದ್ರು. ಮತ್ತು ಬಾಬಾ ಅವರಿಗೆ ಜಾಸ್ತಿ ಬೆಲೆ ಬಾಳಂಥ ಪದಾರ್ಥಗಳನ್ನ ತಂದು ಕೊಟ್ಟರೆ ಅವರಿಗೆ ಕೋಪಗೊಳ್ತಾ ಇದ್ರಂತೆ. ನನ್ನ ಆಸ್ತಿ ಅಂದರೆ ಒಂದು ಚೂರು ಬಟ್ಟೆ, ಕಪನಿ ಮತ್ತು ಮಣ್ಣಿನ ಪಾತ್ರೆ ಅಷ್ಟೇ. ಅನವಶ್ಯಕವಾದ ಕೆಲಸಕ್ಕೆ ಬಾರದ ಪದಾರ್ಥ, ಬೆಲೆ ಬಾಳಂಥ ಪದಾರ್ಥಗಳನ್ನೆಲ್ಲ ತಂದು ನನಗೆ ತೊಂದರೆ ಕೊಡ್ತಾರೆ ಅಂತ ಬಾಬಾ ಹೇಳ್ತಾಯಿದ್ರಂತೆ. ಬಾಬಾ ಸರಳ ಜೀವಿಯಾಗಿದ್ದರು. ಅವರಿಗೆ ಐಶ್ವ ಏನು ಐಷಾರಾಮಿ ಜೀವ ಎಲ್ಲ ಇಷ್ಟ ಇರ್ತಿರ್ಲಿಲ್ಲ. ಈ ಈ ಇದಿಷ್ಟು ಬಾಬಾರವರ ಲೀಲೆ. ಐದು ಹದಿನಾಲ್ಕನೇ ಅಧ್ಯಾಯ. ಮುಂದೆ ಹದಿನೈದನೇ ಅಧ್ಯಾಯವನ್ನು ನೋಡೋಣ. ಓಂ ಸಾಯಿರಾಮ್.